ಎಲ್ಲರಿಗೂ ನಮಸ್ಕಾರ. ನಾನು ಅನಗವಾಡಿ ನಬಿ. ನಂದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಅನಗವಾಡಿ ಗ್ರಾಮ. ನಂದು ಜನರಲ್ ಅಂದರೆ ಡಿಗ್ರಿ ಆಗಿದೆ, ಶಿಕ್ಷಣ ಬಿ ಎ ಆಗಿದೆ. ನಾನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ನನ್ನ ಸಾಮಾಜಿಕ ಜೀವನ ಅಂದರೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿದ್ಯಾರ್ಥಿ ಸಂಘಟನೆ ಇಡೀ ದೇಶದಲ್ಲಿ ಎಪ್ಪತ್ತೈದು ವರ್ಷ ಆಗಿದೆ. ವಿದ್ಯಾರ್ಥಿ ಕ್ಷೇತ್ರದಿಂದ ಎರಡು ಸಾವಿರಕ್ಕಿಂತ ಮುಂಚೆ ಎರಡು ಸಾವಿರನೇ ಇಸ್ವಿ two thousand two two thousand ಒನ್ನಿಂದ ನಾನು ಸಾಮಾಜಿಕ ಜೀವನದಲ್ಲಿ ಬಂದೆ. ಅದೇ ರೀತಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸಂಪರ್ಕ ಬಂದೆ. ನಿಧಾನವಾಗಿ ನಾನು ಡಿಗ್ರಿ ಮುಗಿದ ನಂತರ ನಾನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ನನ್ನ ಪದವಿ ಶಿಕ್ಷಣ ಮುಗಿದ ನಂತರ ನಮ್ಮ ಸಂಘಟನೆಯ ಸಿಸ್ಟಮ್ ಪ್ರಕಾರವಾಗಿ ಪೂರ್ಣಾವಧಿ ಕಾರ್ಯಕರ್ತರಾಗಿ ನನ್ನನ್ನು ನಿಯುಕ್ತಿ ಮಾಡಿದರು. ಕಲಬುರಗಿ ಮಹಾನಗರ ಸಂಘಟನಾ ಕಾರ್ಯದರ್ಶಿಯಾಗಿ ಅಲ್ಲಿ ಕೆಲಸ ಮಾಡಿದೆ. ಅದೇ ರೀತಿ ನನ್ನಲ್ಲಿ ಒಟ್ಟು ಸಂಘಟನೆ ಅಲ್ಲಿ ಬೆಳವಣಿಗೆಯನ್ನು ಗಮನಿಸಿ ನನಗೆ ನೆಕ್ಸ್ಟು ಮತ್ತೆ ಗದಗ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಅಲ್ಲಿ ವಿದ್ಯಾರ್ಥಿಯ ಒಟ್ಟು ಮೂಲಭೂತ ಸೌಲಭ್ಯ, ಶೈಕ್ಷಣಿಕ ಸಮಸ್ಯೆ ವಿರುದ್ಧ ಹೋರಾಟ ಮಾಡಿ ಅನೇಕ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಪರಿಹರಿಸಿದೆ. ಆ ರೀತಿ ನೆಕ್ಸ್ಟ್ ಮತ್ತೆ ನಾನು ಹಾವೇರಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಆದೆ. ಆ ನಂತರ ಮೂರು ವರ್ಷ ಬೆಂಗಳೂರು ಮಹಾನಗರ, ಬೆಂಗಳೂರು ಪೂರ್ವ ಜಿಲ್ಲೆಯಲ್ಲಿ ನಾನು ಕೆಲಸ ಮಾಡಿದೆ. ಕರ್ನಾಟಕ ರಾಜ್ಯದಲ್ಲಿ ಒಟ್ಟು S C, S T, O B C, minority ಸುಮಾರು ಹತ್ತತ್ರ ಒಂದು ಏಳೂವರೆ ಸಾವಿರ ಹಾಸ್ಟೆಲ್ಗಳಿದೆ. ಅಲ್ಲಿ ನರಕ ಸದೃಶ ಆದಂಥ ವಾತಾವರಣವಿತ್ತು. ತಮಗೆಲ್ಲ ಗೊತ್ತಿರುವ ಹಾಗೆ ಅಲ್ಲಿ ಸರಿಯಾಗಿ ನೀರು ಬರಲ್ಲ, ಕುಡಿಯೋ ನೀರು ಇರಲ್ಲ, ಮ್ಯಾಗ್ಝಿನ್ಸ್ ಬರಲ್ಲ, ಆಟಿಕೆ ಸಾಮಾನು ಇರಲ್ಲ, ಯಾವುದೋ ನೆಟ್ ಇರ್ಬೋದು ಅಥವಾ ಒಂದು ಯಾವುದಾದ್ರು ಏನೋ ಸ್ಟೂಡೆಂಟಿಗೆ ಏನೋ ಬೇಕಾದಂಥ ಒಳ್ಳೊಳ್ಳೆ ಮ್ಯಾಗ್ಝಿನ್ಸು, ಪತ್ರಿಕೆ ಯಾವುದು ಅಂಥವನ್ನು ಹೋರಾಟ ಮಾಡಿ ಆ ಒಟ್ಟು ಹಾಸ್ಟೆಲ್ ಹೋರಾಟ ಸಮಿತಿಯ ಸಹ ಸಂಚಾಲಕ ಆಗಿ ಹೋರಾಟ ಮಾಡಿ ಎಲ್ಲ ಸಂಘಟನೆಯವರಿಂದ ಸಮಾಜಕ್ಕಾಗಿ ಕೆಲಸ ಮಾಡ್ಕೋತ ನಾನು ಬಂದೆ. ನಂದು ಹುಟ್ಟೂರು ಭಾಳ ನೀಡೆಡ್ ಪುವರ್ ಫ್ಯಾಮಿಲಿ, ಅತ್ಯಂತ ಕಡು ಬಡತನದಲ್ಲಿ ನಾವಿದ್ದೀವಿ. ಏನು ದೊಡ್ಡ ಸ್ಥಿತಿವಂತರು ಶ್ರೀಮಂತರೇನಲ್ಲ. ನನ್ನ ತಂದೆಯವ್ರ ಹೆಸರು ಮಲಿಕ್ ಸಾಹೇಬ, ನನ್ನ ತಾಯಿಯವ್ರ ಹೆಸರು ಅಮೀನ್ಮ. ನನಗೆ ಇಬ್ಬರು ಈಗ ನನ್ನನ್ನು ಹಿಡ್ಕೊಂಡು ಒಟ್ಟು ಮೂರು ಜನ ಗಂಡು ಮಕ್ಕಳು. ಅದರಲ್ಲಿ ನಮ್ಮಿಬ್ಬರು ಅಣ್ಣವರಿದ್ದಾರೆ. ಒಬ್ಬರು ಪೀರ್ ಸಾಬ್ ನದಾಫ್ ಅಂತೇಳಿ, ಅವರು ಕೃಷಿಕರು, ಅಲ್ಲಿ ಪ್ರಗತಿಪರ ರೈತರಿದ್ದಾರೆ. ಇನ್ನೊಬ್ಬರು ಇಸ್ಮಾಯಿಲ್ ಅಂತೇಳಿ, ಅವರು ಸರ್ಕಾರಿ ಕುರಿ ಫಾರ್ಮ್ದಲ್ಲಿ ಅಲ್ಲೇ ಖಾಸಗಿ ಜಾಬ್ ಮಾಡ್ತಾರೆ. ಅವರಿಬ್ಬರಿಗೆ ಮದುವೆ ಆಗಿದೆ, ನನಗೂ ಮದುವೆ ಆಗಿದೆ. ಅವರು ನಮ್ಮೂರು ಬೀಳಗಿ ತಾಲೂಕು ಅನಗವಾಡಿ ಗ್ರಾಮದಲ್ಲಿ ವ್ಯವಸಾಯ ಅವ್ರು ಮಾಡ್ತಾರೆ. ನಾನು ಈಗ ಸ್ವಂತ ನಂದು ನಮನ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸೇವಾ ಸಂಘ ಮತ್ತು ನಮನ ಫೌಂಡೇಶನ್ ಅಂತೇಳಿ ಸಾಮಾಜಿಕ ಜೀವನದಲ್ಲಿ ಈ ವಿಶೇಷವಾಗಿ ವಿದ್ಯೆ, ಅನ್ನ, ಆರೋಗ್ಯ ಯುವಕರ ಜೊತೆಗೆ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿರುವಂಥ ಹೆಣ್ಮಕ್ಳಿಗೆ ಮೂಲಭೂತ ಸೌಲಭ್ಯ ಇರ್ಬೋದು, ಆರೋಗ್ಯ ತಿಳುವಳಿಕೆ ಇರ್ಬೋದು, ಅವ್ರಿಗೆ ಹೊಲಿಗೆ ಯಂತ್ರದ ವಿತರಣೆ ಇರ್ಬೋದು, ಪತ್ರಕರ್ತರಿಗೆ ಗುರುತಿಸುವಂಥದ್ದು ಇರ್ಬೋದು, ಕಲೆ ಕಲಾವಿದರನ್ನ ಗುರುತಿಸುವಂಥದ್ದು ಇರ್ಬೋದು. ಅನೇಕ ನನ್ನ ಸಂಸ್ಥೆ ನನ್ನ ನಮನ ಫೌಂಡೇಶನ್ ಏನಿದೆ ಸುಮಾರು ಕಳೆದ ನಾಲ್ಕು ವರ್ಷಗಳಿಂದ ಸುಮಾರು ಒಂದು ನನ್ನ ನಾನು ಏನು ನಂದು ಎರಡು ಏಜೆನ್ಸಿ ಇದೆ, ನಾನು ಕೂಡ ಪ್ರಗತಿಪರ ರೈತರ ಜೊತೆಗೆ ಒಂದೆರಡು ಏಜೆನ್ಸಿ ಮುಖಾಂತರ ನಾನು ದುಡ್ದಂಥ ಏನು ಹಣದಲ್ಲಿ ಒಂದು ಎಪ್ಪತ್ತು ಭಾಗ ನನ್ನ ಹೊಟ್ಟೆಪಾಡಿಗೆ ಇಟ್ಕೊಂಡು ಒಂದು ಮೂವತ್ತು ಭಾಗ ಸಮಾಜಕ್ಕೆ ಏನಾದರೂ ಮಾಡಬೇಕಂತೇಳಿ ಬಂದಂಥ ದುಡ್ಡಲ್ಲಿ ನಾನು ನಮನ ಫೌಂಡೇಶನ್ ಸೇವಾ ಕಾರ್ಯ ಮಾಡ್ತಾಯಿದ್ದೀನಿ. ಪ್ರಸ್ತುತ ನನಗೆ ಭಾರತೀಯ ಜನತಾ ಪಾರ್ಟಿ ಅಲ್ಪಸಂಖ್ಯಾತರ ಮೋರ್ಚಾ ಕಾರ್ಯದರ್ಶಿಯಾಗಿ ಇಡೀ ಉತ್ತರ ಕರ್ನಾಟಕ ಮತ್ತು ಈ ಕಡೆ ಮಧ್ಯ ಕರ್ನಾಟಕ ಭಾಗದಲ್ಲಿ ಎಲ್ಲ ಕಡೆ ಪ್ರವಾಸ ಮಾಡಿ ಸುಮಾರು ಒಂದು ಮೂರುವರೆ ವರ್ಷದಿಂದ ಕೆಲಸ ಮಾಡಿದ್ದೀನಿ. ಈಗ ನಮ್ಮದು ಅವಧಿ ಮುಗಿಯಾಕೆ ಬಂತು, ಬಹುತೇಕ ಇನ್ನೊಂದು ಹದಿನೈದು ದಿವಸದಲ್ಲಿ ನನಗೆ ಹೆಚ್ಚಿನ ಪೋಸ್ಟು ಪ್ರಮೋಷನ್ ಕೊಡ್ಬೋದು. ಅದೇ ರೀತಿ ನಮ್ಮ ಸಂಘ ಪರಿವಾರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನಾನು ಸಂಪರ್ಕ ಬಂದು ರಾಷ್ಟ್ರೀಯ ವಿಚಾರಕ್ಕೆ ಒಳಗಾಗಿ ಅಲ್ಲಿರುವಂಥ ಎಲ್ಲ ಹಿರಿಯರು, ನನಗೆ ಸಂಘದ ಹಿರಿಯರು ಮಾರ್ಗದರ್ಶನ ಮಾಡಿ ಇವತ್ತೆಲ್ಲ ನಿಂತಿದ್ದೀನಿ. ನಾನು ಅನೇಕ ಕತೆ ಕವನ ಗಳನ್ನು ಬರಿತೀನಿ, ಒಳ್ಳೊಳ್ಳೆ ದೇಶ ಸಮಾಜದ ಬಗ್ಗೆ, ತಾಯಿ ತಂದೆ ಬಗ್ಗೆ ಕೋಟ್ ಬರಿತೀನಿ. ಅದೇ ರೀತಿ ನಾನು ರಾಷ್ಟ್ರೀಯ ಯುವ ಚಿಂತಕಾಗಿ ನಾನು ಪತ್ರಿಕಾ ಲೇಖನಗಳನ್ನು ಬರಿತೀನಿ. ಈ ರೀತಿ ನಂದೊಂದು ಚಿಕ್ಕ ನನ್ನ ವೈಯಕ್ತಿಕ ಕೆಲಸದ ಜೊತೆಗೆ ಸಮಾಜ ಸೇವೆ ಕೆಲಸ ಮಾಡ್ತಾಯಿದ್ದೀನಿ. ಮುಸ್ಲಿಂ ರಾಷ್ಟ್ರೀಯ ಮಂಚ್ ಅಂತೇಳಿ ಕಳೆದ ನಮ್ಮ ಮಾನ್ಯ ಇಂದ್ರೇಶ್ ಕುಮಾರ್ಜಿ ಅವರ ಮಾರ್ಗದರ್ಶನದಲ್ಲಿ ಇಡೀ ದೇಶದಲ್ಲಿ ಸುಮಾರು ಇಪ್ಪತ್ತೈದು ವರ್ಷದಿಂದ ಈ ರಾಷ್ಟ್ರಭಕ್ತ ಮುಸಲ್ಮಾನರು, ಈ ಉದಾ ಉದಾಹರಣೆಗೆ ಅಡ್ವೊಕೇಟ್ ಇರ್ಬೋದು, ಒಳ್ಳೆ ಉನ್ನತವಾಗಿ ಡಿಗ್ರಿ ಪಿ ಜಿ ಮಾಡಿದಂಥ ಹೆಣ್ಮಕ್ಳು ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ವಕೀಲರು ಇರ್ಬೋದು, ಒಳ್ಳೆ ಪ್ರೊಫೆಷ್ನಲ್ ಇರುವಂಥ ರಾಷ್ಟ್ರಭಕ್ತ ಮುಸಲ್ಮಾನರನ್ನ ಮುಖ್ಯವಾಹಿನಿಗೆ ತಂದು ಇವತ್ತು ಆರ್ ಎಸ್ ಎಸ್ ಅಂದರೆ ಮುಸಲ್ಮಾನ್ ವಿರೋಧಿ ಅಂತ ಹೇಳ್ತಾರೆ. ಆರ್ ಎಸ್ ಎಸ್ ಮುಸಲ್ಮಾನ್ ವಿರೋಧಿ ಇಲ್ಲ, ಅಲ್ಲಿ ಯಾರು ದೇಶದ ವಿರುದ್ಧವಾಗಿ ಕೆಲಸ ಮಾಡ್ತಾರೆ ಅವರು ದನಿ ಎತ್ತಾರೆ. ಆರ್ ಎಸ್ ಎಸ್ಸು ರಾಷ್ಟ್ರಭಕ್ತರನ್ನು ಒಳ್ಳೆ ಒಳ್ಳೆ ನಿರ್ಮಾಣ ಮಾಡುವಂಥ ಒಂದು ದೊಡ್ಡ ಸಂಸ್ಥೆಯಾಗಿ ಇಡೀ ದೇಶದಲ್ಲಿ ಸುಮಾರು ನೂರು ವರ್ಷ ಆಗಕ್ಕೆ ಬಂತು ಹತ್ತತ್ರ. ಇವತ್ತಿಗೆ ಇಡೀ ಲಕ್ಷಾಂತರ ನನ್ನಂಥ ಸಾಮಾಜಿಕ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾಯಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಪರ್ಕ ಮತ್ತು ಈಗಿನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸಂಪರ್ಕವಾಗಿ ನನ್ನ ವಿದ್ಯಾರ್ಥಿ ಜೀವನದ ಜೊತೆಗೆ ಹುಟ್ಟು ಹೋರಾಟಗಾರ ಅಂತೇಳಿ ಹೇಳಿದ್ರು ತಪ್ಪಾಗಲಾರ್ದು. ಸಾಮಾಜಿಕವಾಗಿ ಹೋರಾಟ ಮಾಡ್ತಾ ನನ್ನ ಬದುಕನ್ನು ಕಟ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ.
ಸರ್, ನೀವು ಓದು ಮುಗಿದ ತಕ್ಷಣ ನೀವು ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ, ಈ ಥರ ಸಮಾಜ ಸೇವೆ ಆಯ್ಕೆ ಮಾಡಿದ್ರಿ?
ಹಾಂ, ತುಂಬ ಜನ ನನಗೆ ಪ್ರಶ್ನೆ ಕೇಳಿದರು. ಈಗ ನನ್ನ ಮದುವೆ ಆದಂಥ ನಮ್ಮ ಮನೆಯವರು, ನನ್ನ ಧರ್ಮಪತ್ನಿ ಸಮೀನಾ ಅವರು ಈಗ ಹೊಸದಾಗಿ ನೂತನ ಮುರಾರ್ಜಿ ವಸತಿ ಶಾಲೆ ಹಿಂದಿ ಟೀಚರ್ ಆದರು ರಾಯಚೂರು ಜಿಲ್ಲೆ ಸಿನ್ನೂರಲ್ಲಿ. ನನ್ನ ಇಬ್ಬರು ಅಣ್ಣಂದರು ಕೇಳಿದರು, ನನ್ನ ತಾಯಿ ತಂದೆ ಕೇಳಿದರು. ಇಲ್ಲ, ನಾನು ಸ್ವಲ್ಪ ಸಮಾಜಕ್ಕಾಗಿ ನನಗೆ ಹೆಚ್ಚು ಒಲವಿದೆ, ನನಗೆ ಫ್ರೀ ಬಿಡ್ರಿ ಅಂತೇಳಿ ನನ್ನ ತಾಯಿ ತಂದೆ ನನಗೆ ಸಪೋರ್ಟ್ ಮಾಡಿದರು. ಅದೇ ರೀತಿ ನನ್ನ ಇಬ್ಬರು ಅಣ್ಣಂದರು ಕೂಡ ಪೀರ್ ಸಾಬ್ ಮತ್ತು ಇಸ್ಮಾಯಿಲ್ ಅವರು ಕೂಡ ಸಪೋರ್ಟ್ ಮಾಡಿದರು. ನನ್ನ ಸ್ನೇಹಿತರು, ನಮ್ಮೂರು ಅನಗವಾಡಿ ಗ್ರಾಮದ ಎಲ್ಲ ಗುರು ಹಿರಿಯರು, ಸಮಸ್ತ ನನ್ನೆಲ್ಲ ಫ್ರೆಂಡ್ಸ್ ನನಗೆ ಸಪೋರ್ಟ್ ಮಾಡಿದರು. ಸಮಾಜ ಕಾರ್ಯ ನನಗೆ ಇಷ್ಟ ಅನ್ನಿಸ್ತು. ಕೆಲಸ ಕಾರ್ಯ ಒಬ್ಬರ ಜೊತೆ ಮಾಡೋದಕ್ಕಿಂತ ಏನಾದರೂ ಸಮಾಜಕ್ಕೆ ಏನಾದರೂ ಕೊಡುಗೆ ನನ್ನ ಕೈಲಿ ಆದಷ್ಟು ಮಾಡಬೇಕಂತೇಳಿ ನಾನು ಈ ತೀರ್ಮಾನವನ್ನು ತಗೊಂಡೆ.
ನೀವು ತೀರ್ಮಾನ ತಗೊಂಡಾಗ ನೀವು ಆರ್ ಎಸ್ ಎಸ್ನೇ ಯಾಕೆ ಆಯ್ಕೆ ಮಾಡಿದ್ರಿ?
ಆರ್ ಎಸ್ ಎಸ್ ಒಂದು ರಾಷ್ಟ್ರಭಕ್ತ ಸಂಘಟನೆ, ಭಾಳ ರಾಷ್ಟ್ರೀಯತೆ ವಿಚಾರ ಇಟ್ಕೊಂಡು ಇಡೀ ದೇಶದಲ್ಲಿ ಹತ್ತತ್ರ ಮುಂದು ಇಂದ ಈ ಹಿಂದಿನ ವರ್ ಅಥವಾ ಇನ್ನೊಂದು ಎರಡು ವರ್ಷಕ್ಕೆ ಒಂದು ನೂರು ವರ್ಷ ಆಗುತ್ತೆ. ಇಡೀ ದೇಶದಲ್ಲಿ ಮತ್ತು ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಸೇವಾ ಕಾರ್ಯಗಳನ್ನು ಮಾಡ್ತಂಥ ಏಕೈಕ ರಾಷ್ಟ್ರಭಕ್ತ ಸಂಘಟನೆ ಅಂದರೆ ಅದು R S S. R S S mean Rashtriya Swayam Sevak Sangh. ಒಳ್ಳೆಯ ರಾಷ್ಟ್ರೀಯ ಕಲ್ಪನೆ ಇಟ್ಕೊಂಡು ರಾಷ್ಟ್ರ ಪುನರ್ನಿರ್ಮಾಣ ಇಟ್ಕೊಂಡು ಹೋಗುವಂಥ ಸಂಘಟನೆಯಲ್ಲಿ ಕೆಲಸ ಮಾಡಿದೆ. ಅದು ಮಾಡ್ತಾಯಿದ್ದೀನಿ, ಈಗೂ ಮಾಡ್ತಾಯಿದ್ದೀನಿ, ಹಿಂದೂ ಮಾಡ್ತಾಯಿದ್ದೆ, ಮುಂದೂ ನಾನು ಮಾಡ್ತೀನಿ.
ಇಲ್ಲ ಫಸ್ಟ್ ಟೈಮೇ ನಿಮ್ಗೆ ಏನಾದರೂ ಈ ಥರ ಆರ್ ಎಸ್ ಎಸ್ ಜಾಯ್ನ್ ಆಗಿ ಅಂತ ನಿಮ್ಗೆ ಏನಾದರೂ ಆಹ್ವಾನ ಬಂದಿದೆ, ಇಲ್ಲ ನೀವೇ ಅದನ್ನ ಆಯ್ಕೆ ಮಾಡಿಕೊಂಡು ನೀವೇ ಅದ್ರ ಸಿದ್ಧಾಂತಗಳನ್ನ ನೋಡಿಕೊಂಡು ನೀವು ಅಲ್ಲಿಗೆ ಹೋದ್ರ?
ಹಾಂ, ಒಳ್ಳೆಯ ಪ್ರಶ್ನೆ, ಭಾಳ ಸಂತೋಷ. ನಮಗೊಬ್ಬರು ಮುರ್ತಪ್ಪ ಮಮದಾಪುರು, ಇನ್ನೊಬ್ಬ ಬಾಬು ರಾವಣ್ ಅವರು ಅಂತೇಳಿ ನಮ್ಮೂರು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಅನಗವಾಡಿ ಗ್ರಾಮದಲ್ಲಿ ಅವರು ನಮ್ಮ ಸಂಘದ ಸಂಪರ್ಕಕ್ಕೆ ಬಂದಾಗೆ ನನಗೆ ಎರಡು ಸಾವಿರ ಇಸ್ವಿಕ್ಕಿಂತ ಮುಂಚೆ ಒಂದು ಅಲ್ಲಿ ಪ್ರಾಥಮಿಕ ಶಿಕ್ಷಾ ವರ್ಗ ಅಂತೇಳಿ ಬೀಳಗಿ ಸಿದ್ದೇಶ್ವರ ಕಾಲೇಜ್ ಮೈದಾನದಲ್ಲಿ ಆಯಿತು. ಅದಕ್ಕೆ ನನಗೆ ಆಹ್ವಾನಿಸಿದ್ರು ಅವರು. ಅವಾಗ ಹೋಗಿ ನಾನು ಸರಿ ಅನ್ನಿಸ್ತು, ನಾನು ಇದರಲ್ಲಿ ಭಾಗ ಭಾಗಿಯಾಗ್ಬೋದಲ್ಲ ಅಂತ ನಾನು ಕೇಳಿದೆ. ಬರ್ಬೋದು ಅಂತ ಕೇಳಿದೆ. ನನ್ನ ಪ್ರಶ್ನೆ ಮೊದಲಿಗೆ ಎಲ್ಲ ಸಾಮಾನ್ಯ ಸರ್ವೆ, ನೀವು ಹೆಂಗೆ ಮುಸಲ್ಮಾನರು ಯಾಕೆ ಹೋಗ್ತಾರೆ, ನಾನು ಇಲ್ಲ ಮುಸಲ್ಮಾನರು ಬರ್ಬೋದು ಅಂತ ನಾನು ಕೇಳಿದೆ. ಇಲ್ಲ, ಇದು ಯಾವುದೋ ಜಾತಿ ಧರ್ಮ ಇಲ್ಲ, ಎಲ್ಲರೂ ಬರ್ಬೋದು ಅಂದರು. ಅವಾಗಿನಿಂದ ನಾನು ಆರ್ ಎಸ್ ಎಸ್ ಸಂಪರ್ಕ ಬಂದೆ, ಟಚ್ ಅಂದಿಂದ ಇಂದಿನವರೆಗೆ ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ಸಾಮಾಜಿಕ ಜೀವನದಲ್ಲಿ ಅನೇಕ ಬೇರೆ ಬೇರೆ ಸೇವಾ ಕಾರ್ಯಗಳನ್ನು ನಾನು ವೈಯಕ್ತಿಕ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ನೀವು ಎಷ್ಟು ವರ್ಷದಿಂದ ಇದ್ದೀರಾ ಆರ್ ಎಸ್ ಎಸ್ ಅಲ್ಲಿ?
ನಾನು ಸರಿ ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ ಆಯ್ತು ಈಗ.
ಈ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದಲ್ಲಿ ಇವಾಗ ಮುಸ್ಲಿಂ ಜನಸಂಖ್ಯೆ ಆರ್ ಎಸ್ ಎಸ್ ಅಲ್ಲಿ ಎಷ್ಟಿದೆ?
ಹಾಂ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಇದ್ದಾರೆ, ತುಂಬ ಜನ ಇದ್ದಾರೆ ಮುಸಲ್ಮಾನರು, ಬೇರೆ ಬೇರೆ ವಿಂಗದಲ್ಲಿ ಕೆಲಸ ಮಾಡ್ತಾರೆ. ಈ ಉದಾಹರಣೆಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಲ್ಲಿ ನಮ್ಮ ಉತ್ತರ ಕರ್ನಾಟಕ ಬಾಗಲಕೋಟೆ, ಬಿಜಾಪುರ, ಅದೇ ರೀತಿ ಜಮ್ಮು ಕಾಶ್ಮೀರದಲ್ಲಿ ನನ್ನಂಥ ಒಳ್ಳೆಯ ರಾಷ್ಟ್ರಭಕ್ತ ಮುಸಲ್ಮಾನ ಯುವಕ ಯುವತಿಯರು ಕೆಲಸ ಮಾಡ್ತಾಯಿದ್ದಾರೆ. ಸಂಘದಲ್ಲಿ ಕೂಡ ಮುಸ್ಲಿಂ ರಾಷ್ಟ್ರೀಯ ಮಂಚ ಅಂತ ಒಂದು ವಿಂಗ್ ಇದೆ. ಸುಮಾರು ಹತ್ತತ್ರ ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಇಪ್ಪತ್ತ್ಮೂರು ಅಂಗಸಂಸ್ಥೆಗಳಿದೆ. ಭಾರತೀಯ ಕಿಸಾನ್ ಸಂಘ ಇದೆ ರೈತರ ಪರವಾಗಿ, ವಿದ್ಯಾರ್ಥಿ ಕ್ಷೇತ್ರದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇದೆ, ರಾಜಕೀಯ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಇದೆ, ಸೇವಾ ಕಾರ್ಯದಲ್ಲಿ ಸೇವಾ ಭಾರತಿ ಅಂತಿದೆ. ಹೀಗೆ ಹತ್ತು ಹಲವು ಪ್ರಕಲ್ಪದೊಂದಿಗೆ ಇವತ್ತು ಸಂಘ ಕೆಲಸ ಮಾಡ್ತಾಯಿದೆ. ಬ ತುಂಬ ಜನ ಒಳ್ಳೆಯ ರಾಷ್ಟ್ರೀಯ ವಿಚಾರಕ್ಕಾಗಿ ನನ್ನಂಥ ದೇಶಭಕ್ತ ಮುಸಲ್ಮಾನರು ಕೂಡ ಕೆಲಸ ಮಾಡ್ತಾಯಿದ್ದಾರೆ. ಸಂಘ ಭಾಳ ದೊಡ್ಡ ದೇಶಭಕ್ತಿಯನ್ನು ಕಲಿಸುತ್ತೆ. ಸಂಘ ಮುಸಲ್ಮಾನ ವಿರೋಧಿ ಅಲ್ಲ, ಕೋಮುವಾದಿ ಅಲ್ಲ. ಕೋಮು ಅಂದರೆ ಯಾವುದು? ಕೋಮು ಅಂದರೆ ಒಂದು ಪದಕ್ಕೆ ಒಂದು ಯಾವುದೋ ಸಮಾಜದ ಕೋಮು ಅಂತಾರೆ. ನಿಜವಾಗಿ ಇವತ್ತಿನ ಮಾಡರ್ನೈಸ್ ಜಗತ್ತಿನಲ್ಲಿ, ಇವತ್ತಿನ ಆಧುನಿಕ ವ್ಯವಸ್ಥೆಯಲ್ಲಿ ಸಂಘ ಅಂದರೆ ವಿರೋಧ ಮಾಡ್ತಾರೆ. ಸಂಘ ನಿಜವಾದ ಮುಸಲ್ಮಾನ ವಿರೋಧಿ ಅಲ್ಲ. ಸಂಘ ಈ ದೇಶದ ರಾಷ್ಟ್ರಭಕ್ತರ ಸಂಘಟನೆ, ರಾಷ್ಟ್ರದ ಮತ್ತು ದೇಶದ ಐಕ್ಯತೆಗಾಗಿ ಹೋರಾಡುವಂಥ ದೇಶದ ಮತ್ತು ಜಗತ್ತಿನ ಅತಿ ದೊಡ್ಡ ಇವತ್ತು ಸಂಘ ಒಂದು ನೂರು ವರ್ಷದ ಇತಿಹಾಸವಾಗಿ ಬೆಳೆದು ನಿಂತಿದೆ. ಸಂಘ ಯಾವತ್ತಿಗೂ ಕೂಡ ನನಗೆ ಭೇದ ಭಾವ ಮಾಡಿಲ್ಲ ಮತ್ತು ಯಾವತ್ತೂ ಕೂಡ ಮುಸಲ್ಮಾನರು ಹೊಡೀರಿ ಬಡೀರಿ ಕಡೀರಿ ಈ ರೀತಿ ಏನೂ ಹೇಳಿಕೆ ಮಾಡಿಲ್ಲ. ಸಾಕಷ್ಟು ಜನ ನಿಧಾನಕ್ಕೆ ಪರಿವರ್ತನೆ ಆಗ್ತಾಯಿದ್ದಾರೆ, ಒಳ್ಳೆಯ ಸಮಾಜಮುಖಿಯಾದಂಥ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಏನು ವಾಕ್ಯ ಇದೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಪ್ರಯಾಸ್ ಸಬ್ಕಾ ವಿಶ್ವಾಸ್ ಅಂತ, ಆ ರೀತಿಯಲ್ಲಿ ಹೋಗ್ತಾ ಇದೆ. ಅನೇಕ ರೀತಿ ನನ್ನಂಥ ಪಕ್ಷ ಸಂಘಟನೆಯಲ್ಲಿ ಗುಡ್ದು ದುಡ್ದವ್ರಿಗೆ ಸಾಕಷ್ಟು ಜನ ಭಾರತೀಯ ಜನತಾ ಪಾರ್ಟಿ ಮುಕ್ತಾರ್ ಅಬ್ಬಾಸ್ ಇರ್ಬೋದು, ಶಹನಾಜ್ ಹುಸೇನ್ ಇರ್ಬೋದು, ಈಗಿನ ಜಮಾಲ್ ಸಿದ್ದಿಕಿ ಅಂತೇಳಿ ಮಹಾರಾಷ್ಟ್ರದ ಹಿಂದಿನ ಸರ್ಕಾರದಲ್ಲಿ ಸಚಿವರಾಗಿದ್ದರು, ಅವ್ರು ನಾಮಿನೇಟ್ ಮಾಡಿದರು. ಅದೇ ರೀತಿ ಹಿಂದಿನ ನಮ್ಮ ಇಲ್ಲಿ ಕರ್ನಾಟಕದ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯ ಮುಮ್ತಾಜ್ ಅಲಿ ಖಾನ್ ಅವ್ರನ್ನೂ ಕೂಡ ಒಬ್ಬ ಮುಸಲ್ಮಾನ್ ಕರ್ಕೊಂಬಂದು ರೈತರ ಕಣ್ಮಣಿ ಧೀಮಂತ ನಾಯಕ, ಈ ಕರ್ನಾಟಕದ ಯಶಸ್ವಿ ಸುಮಾರು ನಾಲ್ಕು ಬಾರಿ ಮುಖ್ಯಮಂತ್ರಿ ಆದಂಥ ಯಡಿಯೂರಪ್ಪನವರು ಒಬ್ಬ ಎಸ್ ಸಿ ಸಮುದಾಯನ ಒಬ್ಬ ಮುಸಲ್ಮಾನರನ್ನ ಕರ್ಕೊಂಡ್ಬಂದು ನಾನು ಕ್ಯಾಬಿನೆಟ್ ದರ್ಜೆಯ ಮಂತ್ರಿ ಮಾಡ್ತಂದ್ರೆ ಅವ್ರು ನಡ್ಕೊಂಡ್ರೆ ಆ ರೀತಿ ಮಾಡಿದರು. ಹೀಗೆ ದೇಶದಲ್ಲಿ ಇವತ್ತು ಭಾಳಷ್ಟು ಪರಿವರ್ತನೆ ಆಗ್ತಾಯಿದೆ. ಸದ್ಯ ಗುಲಾಮ್ ಅಲಿ ಖಟಾನ್ ಅಂತೇಳಿ ಒಬ್ಬರು ಗುಜ್ಜರ ಸಣ್ಣ ಸಮುದಾಯ ಜಮ್ಮು ಕಾಶ್ಮೀರ ಅವರೂ ಕೂಡ ನಾಮಿನೇಟ್ ಮಾಡಿದ್ದಾರೆ. ನಜ್ಮಾ ಹೆಪ್ತುಲ್ ಅವರಿದ್ದಾರೆ, ಮೊಹಮ್ಮದ್ ಆರಿಫ್ ಖಾನ್ ಅಂತೇಳಿ ಈಗ ಪ್ರೆಸೆಂಟು ಕೇರಳದ ರಾಜ್ಯಪಾಲರಿದ್ದಾರೆ. ಹಿಂಗೆ ಬೇರೆ ಬೇರೆ ಸೇವಾ ಕಾರ್ಯದಲ್ಲಿ ಮಾಡಿದ್ದಾರೆ. ಕಡಿಮೆ ಇರ್ಬೋದು, ಆದರೆ ಒಳ್ಳೆ ಕ್ವಾಲಿಟಿ ಇರುವಂಥ, ಒಳ್ಳೆ ಎಜುಕೇಟೆಡ್ ಇರುವಂಥ, ಒಳ್ಳೆ ದೇಶಭಕ್ತ ಮುಸಲ್ಮಾನರು ತಯಾರು ಮಾಡುವಂಥ ಸಂಘ ಕೆಲಸ ಮಾಡ್ತಾಯಿದೆ.
ಸರ್, ನೀವು ಆರ್ ಎಸ್ ಎಸ್ ಇಂದ ಈಗ ಬಿ ಜೆ ಪಿಗೆ ಬಂದಿದ್ದೀರಾ, ಬಿ ಜೆ ಪಿಯಲ್ಲಿ ಒಂದು ಒಳ್ಳೆ ಪೋಸ್ಟಿಂಗಲ್ಲಿದ್ದೀರಾ. ನೀವು ಇಲ್ಲಿಗೆ ಬಂದು ನಾನು ಈ ಥರ ಒಂದು ಪೋಸ್ಟಿಂಗಲ್ಲಿ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀರಾ ಸರ್?
ಇಲ್ಲ, ನಿಜವಾಗ್ಲೂ ನಾನು ಅಂದಿದ್ದಿಲ್ಲ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡಿದೆ. ನಿರೀಕ್ಷೆವಾಗಿ ನನ್ನ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ನಲವತ್ತು ನಲವತ್ತೈದರ ಮೇಲೆ ಪಕ್ಷದಲ್ಲಿ ಜವಾಬ್ದಾರಿ ಕೊಡ್ತಾರೆ. ನನಗೀಗ ಮೂವತ್ತೇಳು ಮೂವತ್ತೆಂಟು ಬಂತು ಏಜ್. ನನ್ನ ಪಕ್ಷದ ಸಂಘಟನೆ, ನನ್ನ ನಿಯತ್ತು, ನನ್ನ ಒಳ್ಳೆತನ, ನನ್ನ ಸ್ವಾಭಿಮಾನ, ನನ್ನ ತಾಯಿ ತಂದೆ ಆಶೀರ್ವಾದ, ನನ್ನ ಫ್ರೆಂಡ್ಸ್ ಸರ್ಕಲ್ ಎಲ್ಲರೂ ಶುಭ ಹಾರೈಕೆದೊಂದಿಗೆ ನಾನು ಯಶಸ್ವಿಯಾಗಿ ಮೂರುವರೆ ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ. ಭಾರತೀಯ ಜನತಾ ಪಾರ್ಟಿ it ಸಕ್ ಸಣ್ಣ ವಯಸ್ಸಿನಲ್ಲಿ ನನಗೆ ಬ ರಾಜ್ಯದ ಅಲ್ಪಸಂಖ್ಯಾತರ ಮೋರ್ಚಾದ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಕ್ಕೆ ನಾನು ಎಲ್ಲ ಹಿರಿಯರಿಗೆ, ಪಕ್ಷದ ಸಂಘಟನೆ ಹಿರಿಯರಿಗೆ, ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತೀನಿ.
ಸರ್, ನಮ್ಮ ಕರ್ನಾಟಕದಲ್ಲಿ ಮುಸ್ಲಿಂ ಎಮ್ ಎಲ್ ಎ ಶಾಸಕರಾಗಿರ್ಬೋದು ಒಬ್ಬರು ಇಲ್ಲ ಬಿ ಜೆ ಪಿಯಲ್ಲಿ. ನಿಮ್ಗೆ ಹೋಪ್ ಇದೆಯಾ ನೀವು ನಾಳೆ ದಿವಸ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೋದು ಅಂತ?
ಖಂಡಿತವಾಗಿ ಬರುವಂಥ ದಿನಮಾನಗಳಲ್ಲಿ ಆ ರೀತಿ ಸರ್ವೆ ಮಾಡುತ್ತೆ ಭಾರತೀಯ ಜನತಾ ಪಾರ್ಟಿ. ಮುಸಲ್ಮಾನ್ ವಿರೋಧ ಎಲ್ಲ ಎಲ್ಲರೂ ಬೇರೆ ಬೇರೆದವ್ರು ವಿರೋಧಿಗಳು ಹೇಳ್ತಾರೆ, ಇಲ್ಲ ನಿಮ್ಗೆ ಟಿಕೆಟ್ ಕೊಡಲ್ಲ, ಯಾಕೆ ಹೋಗ್ತೀರಿ, ಅದಕ್ಕೆಲ್ಲ ಸಪೋರ್ಟ್ ಮಾಡಬೇಡ, ನಮ್ಮ ಸಮಾಜ ಇಸ್ಲಾಂ ಸಮಾಜದಲ್ಲಿರುವಂಥ ಎಲ್ಲ ಮುಸ್ಲಿಂ ಸಮುದಾಯ ಹೇಳುತ್ತೆ. ಆ ರೀತಿ ಏನಿಲ್ಲ, ಯಾರು ಪಕ್ಷಕ್ಕಾಗಿ ಇಲ್ಲಿ ಕಡಿಮೆ ನಮ್ಮಲ್ಲಿ ನೈಂಟಿ ನೈನ್ ಪರ್ಸೆಂಟು ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಮುಸಲ್ಮಾನರು ಒಲವು ಕಡಿಮೆ ಇದೆ. ಅದಕ್ಕಾಗಿ ಈಗ ಬರುವಂಥ ದಿನಮಾನಗಳಲ್ಲಿ ಭಾಳಷ್ಟು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಗುರುತಿಸಿ ನಿಮಗೆ ಯು ಪಿಯಲ್ಲಿ ಸುಮಾರು ನಾಲ್ಕುನೂರ ಎಪ್ಪತ್ತ್ಮೂರಲ್ಲಿ ಸುಮಾರು ನೂರ ನಲವತ್ತ್ಮೂರು ಸ್ಥಳೀಯ ಸಂಸ್ಥೆಯಲ್ಲಿ ಬಿ ಜೆ ಪಿ ಚಿಹ್ನೆ ಮತ್ತು ಭಾರತೀಯ ಜನತಾ ಪಾರ್ಟಿ ಚಿಹ್ನೆಯಲ್ಲಿ ಆರಿಸಿ ಬಂದಂಥ ಉದಾಹರಣೆ ಈಗ ಪ್ರೆಸೆಂಟ್ ಹೇಳ್ತಾ ಇದ್ದೀನಿ ನಾನು. ಯಾವುದೋ ಓಬಿರಾಯನ ಕಾಲ ಹೇಳ್ತಾ ಇಲ್ಲ, ಈಗ ಹೇಳ್ತಾ ಇದ್ದೀನಿ. ಹಾಗೂ ಕೂಡ ಬರುವಂಥ ದಿನಮಾನಗಳಲ್ಲಿ ಪಕ್ಷ ಸಂಘಟನೆ ಗುರುತಿಸಿ ಇಲ್ಲಿ ಒಂದು ಎರಡು ಮೂರು ಟಿಕೆಟು ಭಾರತೀಯ ಜನತಾ ಪಾರ್ಟಿ ಯಾವುದೋ ಎಂ ಪಿ ಇರ್ಬೋದು, ಎಮ್ ಎಲ್ ಇರ್ಬೋದು, ಸ್ಥಳೀಯ ಸಂಸ್ಥೆ ಇರ್ಬೋದು, ನಗರಸಭೆ, ಮಹಾನಗರ ಪಾಲಿಕೆ, ಸರ್ಕಾರದ ನಾಮನಿರ್ದೇಶನ ಬೇರೆ ಬೇರೆ ರೀತಿಯಿಂದ ಕೊಡುತ್ತೆ.
ಸರ್, ನಿಮಗೆ ಯಾವತ್ತೂ ಅನಿಸಿಲ್ಲ ಸರ್ ಈ ಪಾರ್ಟಿಯಿಂದ ನಾನು ಬೇರೆ ಪಾರ್ಟಿಗೆ ಹೋಗಬೇಕು, ನನಗೆ ಜನ ಈ ಥರ ಟಾರ್ಚರ್ ಮಾಡ್ತಾರೆ, ಜನ ಇವತ್ತು ನನ್ನ ಕೆಟ್ಟ ನನ್ನ ಜನ ಇವತ್ತು ಬೇರೆ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ, ಓ ಬಿ ಜೆ ಪಿ ಮುಸ್ಲಿಂ ವಿರೋಧಿ, ನಾನು ಯಾಕೆ ಇಲ್ಲಿರಬೇಕು, ಬೇರೆ ಕಡೆಯಿಂದ ಯಾಕೆ ಬೇರೆ ಕಡೆಯಿಂದ ಆಫರ್ಸ್ ಕೊಟ್ಟಿರ್ಬೋದು ನಿಮಗೆ, ಇಲ್ಲಾಂದರೆ ಬೇರೆ ಕಡೆ ನೀವು ಕೆಲಸ ಮಾಡಬೇಕು ಅಂತ ಅನಿಸ್ತಾ ಸರ್?
ಹೌದು, ತುಂಬ ಟಾರ್ಚರ್ ಕೊಟ್ಟಿದ್ದಾರೆ. ನನ್ನ ಮನೆಯಿಂದ ಹಿಡ್ಕೊಂಡು ನನ್ನ ಕುಟುಂಬದ ನಮ್ಮ ಸಂಬಂಧಿಕರಿಂದ ಹಿಡ್ಕೊಂಡು ಭಾಳಷ್ಟು ಜನ ನನಗೆ ಹೇಟ್ ಮಾಡಿದರು, ವಿರೋಧ ಮಾಡಿದರು, ಅವಮಾನ ಅಪಮಾನ ಆದರು, ಕೇಸ್ಗಳು ಹಾಕಿಸ್ಕೊಂಡೆ. ನನ್ನ ರಾಷ್ಟ್ರೀಯ ವಿಚಾರವನ್ನು ಇವತ್ತಿಗೂ ಬಿಟ್ಟುಕೊಟ್ಟಿಲ್ಲ. ಪಕ್ಷ ಸಂಘಟನೆ ಗುರುತಿಸಿದೆ. ನಾಳೆ ಈ ರಾಷ್ಟ್ರೀಯತೆ ವಿಚಾರ ಇಟ್ಕೊಂಡು ನನ್ನ ಕಡೆ ಏನಾಗುತ್ತೆ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ತೀನಿ. ಪಕ್ಷ ಹಿಂದಿಲ್ಲ ನಾಳೆ ಒಂದು ಸೂಕ್ತವಾದಂಥ ಸ್ಥಾನಮಾನ ಕೊಡುತ್ತೆ. ಎಷ್ಟೋ ವಿರೋಧಗಳು ಬಂದರು, ಎಷ್ಟೋ ಕಷ್ಟ ಕಾರ್ಪಣ್ಯಗಳು ದಾಟಿ ಬಂದಿದ್ದೀನಿ.
ಬರುವಂಥ ದಿನಮಾನಗಳಲ್ಲಿ ಪಕ್ಷ ಮತ್ತು ಸಂಘಟನೆ ನಮ್ಮ ಪದಾಧಿಕಾರಿಗಳು ತೀರ್ಮಾನವನ್ನು ಕೈಗೊಳ್ತಾರೆ.
ಸರ್, ಇವತ್ತು ನೀವು ಇಷ್ಟು ದೊಡ್ಡ ಮಟ್ಟಕ್ಕೆ ನೀವು ಹೋಗಿದ್ದೀರಾ, ಇದರಿಂದ ತುಂಬ ನೋವುಗಳು ಕಷ್ಟಗಳೆಲ್ಲ ಇರುತ್ತೆ, ಮತ್ತು ಅವಮಾನಗಳು ಎಲ್ಲ ಇರುತ್ತೆ. ಅಂಥ ಸಿಚುವೇಶನ್ ನೀವು ಯಾವ ಥರ ನಿಮ್ಮನ್ನು ಧೈರ್ಯ ತೊಗೊಂಡ್ರಿ?
ಹಾಂ, ತುಂಬ ಆಗಿದೆ ಒಂದು ಎರಡು ಮೂರು. ನನಗೆ ಎನ್ ಆರ್ ಸಿ ಸಿ ಎದಲ್ಲಿ ನನ್ನ ಕಲ್ಲು ಹೊಡೆದ್ರು. ನಮ್ಮಿಬ್ಬರು ಗಂಡ ಹೆಂಡತಿ ನಾವು ಒಂದು ಬಾಡಿಗೆ ಮನೇಲಿ. ಇವತ್ತಿಗೆ ನನಗೇನು ದೊಡ್ಡದು ಹೊಲ ಮನೆ ಆಸ್ತಿ ಅಂತಸ್ತು ಕಾಂಪ್ಲೆಕ್ಸು ಯಾವುದೂ ಬೆಲೆ ಬಾಳುವಂಥ ಪ್ರಾಪರ್ಟಿ ಏನಿಲ್ಲ. ಚಿಕ್ಕದೊಂದು ಸಿಂಗಲ್ ಬೆಡ್ರೂಮ್ದಲ್ಲಿ ನಾವು ಇದೀನಿ ಇವತ್ತಿಗೂ. ಏನು ದೊಡ್ಡದು ನನಗೇನು ಆಸ್ತಿ ಅಂತಸ್ತಿಲ್ಲ. ನಮಗೆ ಎನ್ ಆರ್ ಸಿ ಸಿ ಎದಲ್ಲಿ ನೀನಿಲ್ಲ, ಅದು ಹಿಂದೂ ಪರ ಸಂಘಟನೆ, ಕೋಮುವಾದಿ, ಅದಕ್ಕೆ ಹೋಗಬೇಡ ಅಂತೇಳಿ ನಮ್ಮ ಜನ ನನ್ನ ಕಲ್ಲು ಹೊಡೆದ್ರು. ಹಿಕ್ಕಟ್ಟು ಅವ್ರಿಗೆ ಅರ್ಥ ಆಯಿತು, ಇಲ್ಲ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾಯಿದ್ದಾರೆ ಇವರು, ತಪ್ಪಾಯ್ತು ಅಂತೇಳಿ. ಈಗ ಅದೇ ನಮ್ಮ ಜನನೂ ಕೂಡ ಯಾವುದೇ ಕಷ್ಟ ಕಾಲದಲ್ಲಿರುವಂಥ ಹಾಸ್ಟೆಲ್ಗೆ ಫ್ರೀಯಾಗಿ ಹಾಸ್ಟೆಲ್ ಕೊಡಿಸೋದು ಇರ್ಬೋದು, ಬ್ಲಡ್ ಕೊಡಿಸೋದಿರ್ಬೋದು. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಬಾಗಲಕೋಟೆಯಲ್ಲಿ ಸರಿ ಸುಮಾರು ಒಂದು ನೂರ ನಲವತ್ತೈದು ಆಸ್ಪತ್ರೆಗಳಿದೆ ಬಾಗಲಕೋಟೆ ಸಿಟಿಯಲ್ಲಿ. ಅಲ್ಲಿ ಹದಿನೈದು ಇಪ್ಪತ್ತು ವರ್ಷದಿಂದ ಎಲ್ಲ ಸಾಂಗ್ಲಿ ಮಿರಜ್ ಹೋಗ್ತಿದ್ರು. ಅಲ್ಲಿ ಎಲ್ಲ ನಾನೀಗ ಸೇವಾ ಕಾರ್ಯ ಮಾಡ್ತಾಯಿದ್ದೀನಿ. ಇವತ್ತು ನಿಧಾನವಾಗಿ ಪರಿವರ್ತನೆ ಆಗ್ತಾಯಿದ್ದಾರೆ.
ನೀವು ಇಪ್ಪತ್ತ್ಮೂರು ವರ್ಷ ಸರ್ವಿಸ್ ಮಾಡಿದ್ದೀರಾ ಆರ್ ಎಸ್ ಎಸ್ ಅಲ್ಲಿ ಮತ್ತು ಬಿ ಜೆ ಪಿಯಲ್ಲಿ. ನೀವು ಈ ವಿಡಿಯೋ ಮುಖಾಂತರ ಜನರಿಗೆ ಯಾವ ಥರ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಒಳ್ಳೆಯ ಸಂಘಟನೆ, ದೇಶಭಕ್ತ ಸಂಘಟನೆ. ತಪ್ಪ ಅಪಾರ್ಥ ಯಾರೂ ತಿಳ್ಕೊಬಾರ್ದು. ಈ ದೇಶದಲ್ಲಿ ಬೇರೆ ಬೇರೆ ವಿಚಾರಧಾರೆಗಳಿಗೆ ಹಿಂದುತ್ವ, ಕೋಮುವಾದ ಅಂತ ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ಪಕ್ಷ, ಜನರು, ಚಿಂತಕರು ಇದಕ್ಕಿದು ಕೊಡ್ತಾರೆ, ಮಾಹಿತಿ ಕೊಡ್ತಾರೆ. ಅದನ್ನೆಲ್ಲ ತಪ್ಪು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಸಂಘ ಪರಿವಾರ ಈ ದೇಶದಲ್ಲಿ ರಾಷ್ಟ್ರ ಪುನರ್ನಿರ್ಮಾಣ, ದೇಶದ ಮುಖ್ಯವಾಹಿನಿಯ ಐಕ್ಯತೆ ಹಿಡ್ಕೊಂಡು ರಾಷ್ಟ್ರಭಕ್ತ ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನ ನಿರ್ಮಾಣ ಮಾಡುವಂಥ ಸಂಘಟನೆ ಇದು. ಯಾವುದೇ ಮುಸಲ್ಮಾನ ವಿರೋಧಿ ಅಲ್ಲ, ಯಾವುದೇ ಒಂದು ವಿಚಾರಕ್ಕೆ ವಾಲುವಂಥದ್ದಲ್ಲ. ಒಳ್ಳೆಯ ಸಂಘಟನೆ ಇದೆ. ಇವತ್ತು ಇಡೀ ದೇಶದಲ್ಲಿ, ಸಮಾಜದಲ್ಲಿ, ಜಗತ್ತಿನಲ್ಲಿ, ಗ್ರಾಮೀಣ ಮಟ್ಟದಿಂದ ಹಿಡ್ಕೊಂಡು ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯ ಸೇವಾ ಚಟುವಟಿಕೆ ನಡೀತಾ ಇದ್ದಾವೆ. ಅದಕ್ಕಾಗಿ ಸಂಘವನ್ನು ಎಲ್ಲ ಬೆಂಬಲಿಸಬೇಕು, ಸಂಘವನ್ನು ಸಪೋರ್ಟ್ ಮಾಡಬೇಕು, ಸಂಘದ ಸಕ್ರಿಯ ಕಾರ್ಯಕರ್ತರಾಗಬೇಕು. ಸಂಘಕ್ಕೆಲ್ಲರೂ ಜೋಡಣೆ ಆದರೆ ಭಾಳ ಸಂತೋಷ.
ಸರ್, ಆವಾಗಲಿಂದ ನೀವು ದೇಶಭಕ್ತ ಅಂತ, ದೇಶಭಕ್ತ ಅಂದರೆ ನಿಮ್ಮ ದೃಷ್ಟಿಯಲ್ಲಿ ಏನು?
ದೇಶ ಅಂದರೆ ಮೊದಲು ನಾವಿರುವಂಥ ಭಾಷೆ, ನಾವಿರುವಂಥ ತಾಯಿ ತಂದೆ, ನಮ್ಮೂರು, ನಮ್ಮ ಭಾಷೆ, ನಮ್ಮ ಭಾಗದಲ್ಲಿರುವಂಥ ಜನ, ಅದು ನನ್ನ ರಾಜ್ಯ ಇರ್ಬೋದು, ನನ್ನ ಗ್ರಾಮ ಇರ್ಬೋದು, ಇದೆಲ್ಲ ಒಟ್ಟು ಸೇರಿ ಪ್ರದೇಶ ಎಲ್ಲಕ್ಕೂ ನಾವು ದೇಶ ಅಂತ ಹೇಳ್ತೀವಿ. ಎಲ್ಲರೂ ಇದ್ದಾರೆ, ನಾನು ನಮ್ಮದೇ ಅಂತ ಏನು ಹೇಳ್ತಾ ಇಲ್ಲ. ನಾವೇನು ಗುತ್ ಗುತ್ತಿಗೆ ತೊಗೊಂಡಿಲ್ಲ. ನಮ್ಮಂಥ ಬೇರೆ ಬೇರೆ ಪಾರ್ಟಿಗಳಲ್ಲಿ, ಪಕ್ಷದಲ್ಲಿ, ಸಂಘಟನೆಯಲ್ಲಿ ಇದ್ದಾರೆ. ವಿಶೇಷವಾಗಿ ದೇಶ ಮೊದಲು ಅಂತ ವಿಭಿನ್ನ ಮತ್ತು ವಿಶೇಷವಾದಂಥ ಪಾರ್ಟಿ ಮತ್ತು ಪಕ್ಷ ಸಂಘಟನೆ ಇವತ್ತಿದೆ. ಎಲ್ಲರೂ ಇದ್ದಾರೆ, ನಾ ಯಾರನ್ನೂ ಹೇಟ್ ಮಾಡೋಂಗಿಲ್ಲ. ಬಟ್ ವಿಶೇಷವಾದಂಥ ಕಲ್ಪನೆಯ ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿವಾರದಲ್ಲಿದೆ. ಆ ರೀತಿ ಬೇರೆ ಬೇರೆ ಸಮಾಜದಲ್ಲಿ, ಸಂಘಟನೆಯಲ್ಲಿ ಒಂದಿಲ್ಲ ಒಂದು ಘಟನೆಗಳು ನಡೀತಾವೆ. ಸಾಕಷ್ಟು ಜನಕ್ಕೆ ಅನುಕೂಲ ಆಗಿದೆ. ಉದಾಹರಣೆಗೆ ರೈತರದು ಸೇವಾ ಕಾರ್ಯ ಇರ್ಬೋದು, ರೈತರದು ಕಿಸಾನದು ಕ್ರೆಡಿಟ್ ಕಾರ್ಡಿಂದ ಹಿಡಿದು ಭೂಮಿಯ ಗುಣಮಟ್ಟದ್ದು ಏನು ಹೇಳ್ತೀವಿ, ಪಿ ಎಮ್ ಯೋಜನೆ ಇರ್ಬೋದು, ಆವಾಸ್ ಯೋಜನೆ ಇರ್ಬೋದು, ಅತಿ ಹೆಚ್ಚು ಮುಸಲ್ಮಾನರಿಗೆ ಬಂದಂಥ ಸಮುದಾಯಕ್ಕೆ ಸಮುದಾಯ ಭವನಗಳಿರ್ಬೋದು, ಮಸೀದಿ ಮದ್ರಸೆಗೆ ಸಣ್ಣ ಪುಟ್ಟ ವಕಫು ಮತ್ತು ಹಜ್ ಕಮಿಟಿಯಿಂದ ದುಡ್ಡನ್ನು ಬಿಡುಗಡೆ ಮಾಡಿ ಸಣ್ಣ ಪುಟ್ಟ ಕೆಲಸ ತೊಗೊಂಡಿದ್ದಾರೆ. ಅದೇ ರೀತಿ ಸಾಕಷ್ಟು ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್ ಇರ್ಬೋದು, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು, ಅನುದಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದೆ.
ಸರ್, ಮೊನ್ನೆ ಮೊನ್ನೆ ತಾನೇ ಆರ್ ಎಸ್ ಎಸ್ ನಮ್ಮ ಪ್ರಭಾಕರ್ ಕಲ್ಕರ್ ಪ್ರಭಾಕರ್ ಭಟ್ ಅವರು ಒಂದು ಮೆಸೇಜ್ ಕೊಡ್ತಾರೆ, ನೀವು ಅಕಸ್ಮಾತ್ ಈ ಹಿಜಾಬ್ ಹಾಕೊಂಡು ನೀವು ಸ್ಕೂಲ್ಗೆ ಹೋಗ್ತಾ ಇದ್ದೀರಾ ಅಂದರೆ ನೀವು ಹೋಗು ಹೆಂಗೆ ನೋಡ್ಕೋತೀವಿ, ಅದು ಧೈರ್ಯ ಇದ್ರೆ ಅಂತ ಹೇಳ್ತಾರೆ. ಈ ಥರ ಒಂದು ಮಾತುಗಳಿಗೆಲ್ಲ ನಿಮ್ಮ ಸಂಘದಲ್ಲಿ ಅಲೋ ಮಾಡ್ತಾರಾ ಸರ್?
ಇಲ್ಲ, ಆ ರೀತಿ ಅವ್ರ ವೈಯಕ್ತಿಕ ಹೇಳಿಕೆ ಅದು. ನಾನು ಆ ರೀತಿ ಹೇಳಬಾರ್ದು. ಯಾವುದೇ ಒಂದು ಸಮುದಾಯ ಯಾವುದೋ ಒಂದು ಕೋಮಿಗೆ ಹೇಳಿದರೆ ಅದು ತಪ್ಪು ತಪ್ಪೇ. ಆ ರೀತಿ ಅವರು ಏನು ಪ್ರಭಾಕರ್ ಕಲ್ಲಡಪಟ್ಟು ಅವ್ರು ಹಿರಿಯರಿದ್ದಾರೆ, ಸಂಘದ ಹಿರಿಯರಿದ್ದಾರೆ. ಬಟ್ ಯಾವುದೋ ಅಚಾತುರ್ಯದಿಂದ ಆ ಘಟನೆ ಹೇಳಿದ್ದಾರೆ, ಅವರಿಗೆ ಅದು ಅರಿವಾಗಿದೆ. ಯಾವುದೇ ರೀತಿ ಒಂದು ಕೋಮು ಯಾವುದೋ ಒಂದು ಸಮಾಜಕ್ಕೆ ಅನ್ಯಾಯ ಮಾಡೋದು, ದ್ವೇಷ ಮಾಡೋದು ಹೇಳಿಕೊಡಲ್ಲ ಸಂಘ. ಆ ರೀತಿ ಅವ್ರ ವೈಯಕ್ತಿಕ ಹೇಳಿಕೆ ಅಂತ ನಾನು ಬನ್ನಿಸ್ತೀನಿ. ಬಟ್ ಆ ರೀತಿ ಹೇಳಬಾರ್ದು, ಅದು ಹೇಳಿದ ತಪ್ಪು.
ಸರ್, ಇದರಲ್ಲಿ ತಪ್ಪು ಅಂತಾದ್ಮೇಲೆ ಇದು ಮುಸ್ಲಿಂ ಅವ್ರಿಗೂ ಅಪಮಾನ ಅವಮಾನ ಆಗಿದೆ ಅಂತ ನಿಮ್ಮ ಸಂಘದ ಕಡೆಯಿಂದ ಅವ್ರ ಮೇಲೆ ಏನೋ ಇವತ್ತು ತನಕ ಏನಾದರೂ ಆ್ಯಕ್ಷನ್ ತಗೊಂಡಿದ್ದೀರಾ ಸರ್ ನೀವು? ಯಾಕಂದ್ರೆ ಇಪ್ಪತ್ತ್ಮೂರು ವರ್ಷಗಳಿಂದ ನೀವು ಅಲ್ಲೇ ಇದ್ದೀರಾ, ಅದಕ್ಕೋಸ್ಕರ
ಹೇಳಿದ್ದಾರೆ ಅವ್ರ ಪಕ್ಷ ಸಂಘಟನೆ ಅವರಿಗೆಲ್ಲ ಹೇಳಿರುತ್ತೆ. ಬಟ್ ಅವರು ಅದನ್ನು ಮನನ ಮಾಡ್ಕೋಬೇಕು. ನಾನು ಯಾಕಂದರೆ ಅವ್ರದ್ದು ವೈಯಕ್ತಿಕ ವಿಚಾರ ಆದ್ದರಿಂದ ಅದನ್ನು ನಾನು ಇಲ್ಲಿ ಕೆಲ್ಕಕ್ಕೆ ಹೋಗಲ್ಲ. ಬಟ್ ಅದನ್ನು ಅವ್ರಿಗೆಲ್ಲ ಸೂಕ್ಷ್ಮವಾಗಿ ಹೇಳಿರ್ತಾರೆ. ಅವರು ಬರುವಂಥ ದಿನಮಾನಗಳಲ್ಲಿ ಸಮಾಜದ ಸಾಮರಸ್ಯ ಹಾಳು ಮಾಡ್ಲಾರ್ದೆ ನೋಡ್ಕೊಂಡು ಹೋಗ್ಬೇಕು.
ಸರ್, ಈ ವಿಡಿಯೋ ಮುಖಾಂತರ ಎಷ್ಟು ಜನ ನಿಮ್ಮ ಫ್ಯಾನ್ಸ್ ಆಗಿರ್ಬೋದು, ನಿಮ್ಮ ಅಭಿಮಾನಿಗಳಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಅವ್ರಿಗೆ ನಿಮ್ಮ ಕಡೆಯಿಂದ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ ಸರ್? ಆರ್ ಎಸ್ ಎಸ್ ಮುಖಾಂತರ ಮುಖಾಂತರ ಆಗಿರ್ಬೋದು, ಇಲ್ಲ ಬಿ ಜೆ ಪಿ ಅದ್ರ ಬಗ್ಗೆ ಆಗಿರ್ಬೋದು, ಇಲ್ಲ ನಿಮ್ಮ ಪರ್ಸನಲ್ ವೈಯಕ್ತಿಕವಾಗಿರ್ಬೋದು ಸರ್.
ಭಾಳ ಸಂತೋಷ. ಅನಿರೀಕ್ಷಿತವಾಗಿ ನನ್ನ ಜೀವನದಲ್ಲಿ ನಮ್ಮ ಆತ್ಮೀಯರಾದಂಥ ಇವತ್ತು ಇಲ್ಲೇ ಬೆಂಗಳೂರಿನ ಮತ್ತಿಕೆರೆಯ ಸಲ್ಮಾನ್ ಅವರು ನಮ್ಮ ಸುದ್ದಿ ಯೂಟ್ಯೂಬ್ ಚಾನಲಿಂದ ಬಂದರು. ಭಾಳ ಅನೌಪಚಾರಿಕವಾಗಿ ನಾನು ಮಾತಾಡ್ತಾಯಿದ್ದೀನಿ. ಸಮಾಜದಲ್ಲಿ ಒಂದಿಲ್ಲ ಒಂದು ಘಟನೆ ಆಗ್ತವೆ. ಇವತ್ತು ಬೇರೆ ಬೇರೆ ಪಕ್ಷ ಸಂಘಟನೆಯನ್ನು ಬದಿಗಿಟ್ಟು ಒಳ್ಳೆಯ ಸಮಾಜ, ಸಂಸ್ಕೃತಿ, ದೇಶ, ಆಚಾರ ವಿಚಾರ, ತಾಯಿ ತಂದೆಗೆ ಗೌರವಿಸೋದು, ಬೇರೆ ಬೇರೆ ಪರ ಪರಸ್ಪರ ಎಲ್ಲರನ್ನೂ ಪ್ರೀತಿಸೋದು, ಗೌರವಿಸೋದು, ಆ ಜಾತಿ ಈ ಜಾತಿ ಅಂತ ಅನ್ನಬಾರ್ದು. ಎಲ್ಲರೂ ನಮ್ಮ ದೇಶದಲ್ಲೇ ದೇಶ ಮೊದಲು, ನಾವೆಲ್ಲರೂ ಸಾಮರಸ್ಯ ಸಮನ್ವಯತೆಯಿಂದ ಬದುಕಬೇಕು. ಇಷ್ಟು ನಾನು ಎಲ್ಲ ನಾಡಿನ ನನ್ನ ವೀಕ್ಷಕ ಮಿತ್ರರಿರ್ಬೋದು, ನನ್ನ ಫಾಲೋವರ್ಸ್ ಯಾರು ನನ್ನ ನಂಬಿರುವಂಥ ಹತ್ತಾರು ಜನ ಅಭಿಮಾನಿಗಳಿರ್ಬೋದು, ನಾಡಿನ ಜನತೆಗೆ ಒಳ್ಳೆಯ ರೀತಿಯಿಂದ ಸಮಾಜದಲ್ಲಿ ಪ್ರೀತಿ, ವಿಶ್ವಾಸ, ಸಂತೋಷ, ಖುಷಿಯಿಂದ ಎಲ್ಲರನ್ನೂ ಪ್ರೀತಿಸಿ ಬಹಳ ವರ್ಷಗಳ ಕಾಲ ಸಮಾಜದಲ್ಲಿ ಸಾಮರಸ್ಯದಿಂದ ಬದುಕಬೇಕಂತೇಳಿ ನಾನು ಎಲ್ಲರಿಗೆ ವಿನಂತಿ ಮಾಡ್ತೇನೆ.